ನಮಸ್ಕಾರಪ್ಪ ಎಲ್ಲರಿಗೂ, ಸಾಯಿ ಫ್ಯಾಷನ್ಗೆ ಸ್ವಾಗತ. ಇದು Prema Saundatti channel. ಆದ್ರೆ ನಮ್ದು ಈ ಸಾಡಿ ವ್ಯಾಪಾರಿನ ಚಾನಲ್ ಏನೈತ್ರಲ್ಲ, ಅದ ಸಾಯಿ ಫ್ಯಾಷನ್ ಅಂತ ಐತಿ. ಹಾಗಾಗಿ ನಮ್ಮ ಸಾಯಿ ಫ್ಯಾಷನ್ ಒಳಗೆ ಇವಾಗ ಸಾಡಿಗಳೆಲ್ಲ ದೀಪಾವಳಿ ಮತ್ತು ನವರಾತ್ರಿಗೆ ಅಂತ ಫುಲ್ ಹೊಸ ಹೊಸವನ್ನ ತರ್ಸೇವಿ ಮತ್ತು ಹೊಸ ಟ್ರೆಂಡ್ ಇರುವಂಥ ಸಾಡಿಗಳನ್ನು ತರ್ಸೇವಿ. ಯಾರಿಗೆ ಬೇಕಲ್ಲ ಅವರು ಪಟ ಪಟ ನೀವು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ ಮೇಲೆ ಬುಕ್ ಮಾಡ್ಕೋಬೋದು. ಅದೇ ರೀತಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಮ್ದು ಇನ್ಸ್ಟಾ ಒಳಗೆ ಐಡಿ ಐತಿ ಪ್ರೇಮ ಸಾಯಿ ಫ್ಯಾಷನ್ ಅಂತ, ಅದನ್ನ ಫಾಲೋ ಮಾಡೋದಂತ ಮರಿಬೇಡ್ರಿ. ಅಲ್ಲಿ ಅಂತ ಡೈಲಿ ವಿಡಿಯೋಗಳು ಅಪ್ಡೇಟ್ ಆಗ್ತಿರ್ತಾವೆ. ಇವು ಲಾಂಗ್ ವಿಡಿಯೋನ ನಂಗೆ ಮಾಡೋಕೆ ಟೈಮ್ ಇಲ್ಲ, ನಾನು ಮಾಡಿಲ್ಲ. ಆದರೂ ಈಗ ಇದನ್ನ ತೋರ್ಸಾಕ ಮಾಡತ್ತೀನಿ. ಮಲ್ ಕಾಟನ್ ಸಾಡಿದ ವಿಡಿಯೋ ನಿನ್ನೆದು ಹಾಕೇನಿ, ಆದ್ರೆ ಅಷ್ಟೊಂದು ಓಪನ್ ಮಾಡೋಕೆ ನಂಗೆ ಟೈಮ್ ಸಿಕ್ಕಿಲ್ಲ ರೀ. ಹಾಗಾಗಿ ಇವಾಗ ಇದು ಬ್ಲ್ಯಾಕ್ ಅಂತ ಸ್ವಲ್ಪ ಓಪನ್ ಮಾಡಿ ತೋರ್ಸೇನಿ ನಿಮಗೆ. ಇವಾಗ ಬ್ಲೂ ಓಪನ್ ಮಾಡಿ ತೋರಿಸ್ತೇನೆ, ಅದು ಹೆಂಗೆ ಬಂದೈತೆ ಅಂತ ಹೇಳಿ ನೀವು ನೋಡುವಂತ. ಸಾಡಿ ಮಾತ್ರ ನೋಡ್ರಿ, ಪ್ಯೂವರ್ ಅಂದ್ರೆ ಪ್ಯೂವರ್ ಮಲ್ ಕಾಟನ್ ಐತಿ, ನೋಡ್ಬೋದು. ಇದು ಈ ಥರ ಪಲ್ಲು, ಈ ಥರ ಕಲರ್ ಕಲರ್ ಟಸಲ್ಸ್ ಕೊಟ್ಟಾರು. ಪ್ಯೂವರ್ ಕಾಟನ್ ಒಳಗದಾವು, ನೋಡ್ಬೋದು. ಇದು ಪಲ್ಲು ರಂಗೀಲ ಕಲರ್ ಐತಿ, ರೇನ್ಬೋ ಅಂತಾರು. ಮತ್ತು ನೋಡ್ಬೋದು ಇದು ನೋಡ್ರಿ, ಇದು ಮ್ಯಾಲು ಇಲ್ಲಿ ನೀರಿಗೆ ಮಾಡಿ ತುರ್ಕೊಳ್ಳೋ ಕಡೆ ಮತ್ತು ಕೆಳಗೆ ಕಾಲಾಗ ಅಷ್ಟ ಈ ಕಲರ್ ಬರ್ತೈತ್ರಿ. ನಡುವೆಲ್ಲ ಇದ ಕಲರ್ ಇರ್ತೈತಿ. ಅದನ್ನ ತೋರಿಸ್ತಾನೆ ನೋಡ್ರಿ ನಿಮಗೆ. ಈ ಥರ ಇರ್ತೈತಿ ನೋಡ್ರಿ. ಇದೆಲ್ಲ ಒಳಗೆಲ್ಲ ನಡು ಇದು ಬರ್ತೈತಿ, ಆಮೇಲೆ ಮ್ಯಾಲ ಕೆಳಗೆ ಪ್ಲೇನ್ ಅನ್ನ ಬರ್ತೈತಿ. ಆಮೇಲೆ ಈ ಥರ ಶರಗಿಗೆ ಈ ಥರ ಐತಿ ನೋಡ್ರಿ. ಇದು ಶರಗು ಕಲರ್ ಕಲರ್ ಐತಿ. ಅದಕ್ಕಾಗಿ ಈ ಕಲರ್ ಹೀಗೆ ಇರೋದಕ್ಕನ ಇದಕ್ಕೆ ಹೆಸರಿಟ್ಟಾರ್ರಿ, ರೇನ್ಬೋ ಸಾಡಿ ಅಂತ ಹೆಸರಿಟ್ಟಾರು. ಯಾರಿಗೆ ಬೇಕು ನೋಡ್ರಿ, ಮೊನ್ನೆ ಸಲ ಬಂದಾಗ ಬರೀ ಇನ್ಸ್ಟಾದಾಗ ಅಷ್ಟ ಹಾಕಿದ್ದಷ್ಟ ಪಟ್ ಪಟ್ ಖಾಲಿ ಆಗಿದ್ದು. ಇವಾಗ ಮತ್ತು ಅವು ಲಿಮಿಟ್ ಸ್ಟಾಕ್ ಅದಾವು. ಯಾರಿಗೆ ಬೇಕು ನೋಡ್ರಿ, ಪಟ ಪಟ ನೀವು ನಿಮ್ಮ ಆರ್ಡ್ರನ್ನ ನೀವು ಬುಕ್ ಮಾಡ್ಕೊಡ್ರಿ. ಇದ್ರೊಳಗೆ 6 ಪೀಸ್ ಅದಾವು. ಆಮೇಲೆ ಡೋಲಾ ಸಿಲ್ಕ್, ಇವು ಡೋಲಾ ಸಿಲ್ಕ್ ಅಂತ ನಿಮ್ಗೆ ಭಾಳ ಅಂದ್ರೆ ಭಾಳ ಕಡಿಮೆ ರೇಟ್ ಒಳಗೆ ಅದಾವ ನೋಡ್ರಿ. ಬರೀ 425 ಮತ್ತು ಪ್ಲಸ್ ಶಿಪ್ಪಿಂಗ್ ಚಾರ್ಜ್, ಎಲ್ಲಕ್ಕೂ ಶಿಪ್ಪಿಂಗ್ ಚಾರ್ಜ್ ಇರ್ತಾವೆ. ಯಾರಿಗೆ ಬೇಕಿಲ್ಲ ಅದಕ್ಕಾಗಿ ನಾನು ಈಗ ಎಲ್ಲರೂ ಏನು ಮಾಡ್ತಾರೆ, ಶಿಪ್ಪಿಂಗ್ ಚಾರ್ಜ್ ಹಾಕಿ ರೇಟ್ ಜಾಸ್ತಿ ಹೇಳ್ತಿರ್ತಾರೆ. ಆ ರೀತಿ ಇಲ್ಲ ರೀ, ಬರೀ 425 ಐತಿ, ಪ್ಲಸ್ ಶಿಪ್ಪಿಂಗ್ ಚಾರ್ಜ್ ಐತಿ. ಇದ್ರೊಳಗೆ ಇವು ಒಂದು 3 ಕಲರ್ ಅದಾವು. ಯಾರಿಗಾದ್ರೂ ಬೇಕಾದ್ರೆ ಪಟ್ ಪಟ್ ಬುಕ್ಕಿಂಗ್ ಮಾಡ್ಕೊಡ್ರಿ. ಯಾಕಪ್ಪ ಅಂದ್ರೆ ತರೋದಕ್ಕನ ವಿಡಿಯೋ ಮಾಡೋದಕ್ಕೆ ಮೊದಲನ ಮನೆಗೆ ಬಂದನ ಜಾಸ್ತಿ ಒಯ್ದು ಬಿಟ್ರು. ಆಮೇಲೆ ಇದೊಂದು ನೋಡ್ರಿ, ಪೂರ್ತಿ ಅಂದ್ರೆ ಪೂರ್ತಿ ಚಾಲೆಂಜಿಂಗ್ ಪ್ರೈಸ್ ಐತಿ. ಯಾಕಪ್ಪ ಅಂದ್ರೆ ಹೊರಗೆ ಅಂಗಡಿಯಾಗೆಲ್ಲ ಇವೆಲ್ಲ 1500 ತನಕ ಐತ್ರಿ, 1500 ಐತಿ. ಆದ್ರೆ ನಾನು ಇದನ್ನು ಕೇವಲ 800 ರೂಪಾಯಿ ಕೊಡಾಕತ್ತೇನೆ ನೋಡ್ರಿ. ಇದನ್ನು ತೋರಿಸ್ತಾನೆ ಬರ್ರಿ ನಿಮಗೆ ಶರಗದು ಹೆಂಗೆ ಬರ್ತೈತೆ ಅಂತ ಹೇಳಿ. ಈ ಥರ ಗೋಲ್ಡನ್ ಜರಿ ಬುಟ್ಟ ಐತಿ, ಮತ್ತು ಎಲಿದೆಲ್ಲ ಇದೈತ್ರಿ, ಪ್ರಿಂಟ್ ಐತಿ ಅದು. ಆಮೇಲೆ ಶರಗ್ ನೋಡ್ಬೋದು ನೀವು, ಇದು ಗ್ರ್ಯಾಂಡ್ ಶರಗ್ ಐತಿ.
ಆಮೇಲೆ ಬ್ಲೌಸ್ ನೋಡ್ರಿ, ಇದು ಬ್ಲೌಸ್, ಇದು ಬ್ಲೌಸು, ಇದು ಶರಗು. ಆಮೇಲೆ ಇಡೀ ಸಾಡಿ ಎಲ್ಲ ಇದ ರೀತಿ ನನ್ನ ಪ್ರಿಂಟ್ ಬಂದೈತಿ ಮತ್ತು ಈ ಥರ ಜರಿ ವರ್ಕ್ ಐತಿ. ಅದಕ್ಕೆ ಹೇಳಿದ್ರಿ ನಾನು ಇದು ಚಾಲೆಂಜಿಂಗ್ ಪ್ರೈಸ್ ಐತತೆ. ಯಾರಿಗೆ ಬೇಕು ನೋಡ್ರಿ, ನಾನೀಗ ನವರಾತ್ರಿ ಮತ್ತು ದೀಪಾವಳಿಗೆ ಆಫರ್ ಇಟ್ಟೇನಿ. ಪಟ ಪಟ ನಿಮ್ಗೆ ಬೇಕಂದ್ರೆ ಬುಕ್ಕಿಂಗ್ ಮಾಡ್ಕೊಡ್ರಿ. ಎರಡು ಕಡೆ ಸೇಮ್ ಬಾರ್ಡ್ರ್ ಅದಾವ್ರಿ. ಕಲರ್ ಮಾತ್ರ ಒಂದರ್ತಿಕ ಒಂದ ಚಂದ ಅದಾವ ನೋಡ್ರಿ. ನಿಮ್ಗೆ ಯಾರಿಗಾದ್ರೂ ಬೇಕಪ್ಪ ಅಂದ್ರೆ ಪಟ್ ಪಟ್ ಬುಕ್ ಮಾಡ್ಕೊಡ್ರಿ. ವಿಡಿಯೋನ ಆದಷ್ಟು ಶೇರ್ ಮಾಡಿರಿ. ಯಾಕಪ್ಪ ಅಂದ್ರೆ ಎಲ್ಲರಿಗೂ ಆಫರ್ ಪ್ರೈಸ್ ಐತ್ರಲ್ಲ, ಎಲ್ಲರಿಗೂ ಪಾಪ ಸಿಗ್ಲಿ ಸಾಡಿಗಳ. ಹಾಗಾಗಿ ಇದನ್ನು ವಿಡಿಯೋನ ಶೇರ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋದಂತ ಮರಿಬೇಡ್ರಿ. ಇಲ್ಲೊಂದು ಕಲರ್ ಐತಿ ನೋಡ್ರಿ, ಇದು ಒಂದು ಕಲರ್ ಐತಿ. ಆಮೇಲೆ ಇನ್ನೂ ಹೊಸ ಹೊಸ ಪ್ಯಾಟರ್ನ್ ಅದಾವ್ರಿ, ಅವು ನನಗೆ ವಿಡಿಯೋ ಮಾಡೋಕೆ ಸಾಧ್ಯ ಆಗತ್ತಿಲ್ಲ ರೀ. ಹಾಗಾಗಿ ನೀವು ಆದಷ್ಟು ಪಟ್ ಪಟ್ ಇವ್ನು ಯಾವ ಬೇಕಲ್ಲ ನೀವು ವಿಡಿಯೋನ ನೋಡ್ಕೊಂಡು ಬುಕ್ಕಿಂಗ್ ಮಾಡ್ಕೋಬೋದು ನೋಡ್ರಿ. ಎಲ್ಲ ಸಾಡಿ ಇದಂತೆ ಇಷ್ಟು ಮಸ್ತ್ ಸಖತ್ ಸಾಡಿ ಐತಿ ನೋಡ್ರಿ. ಇದು ಚಾಲೆಂಜಿಂಗ್ ಪ್ರೈಸ್ ನೋಡ್ರಿ. ಮತ್ತು ಗೊಂಡೆನೂ ಐತಿ ಸಾಡಿಗೆ, ಒಂಥರ ಕ್ರಶ್ ಗತೆ ಐತ್ರಿ ಸಾಡಿ, ಸಾಫ್ಟ್ ಐತಿ. ಆಫೀಸ್ ವೇರು, ಡೈಲಿ ವೇರು ಮಾಡೋರಿಗೆ ಅಡ್ಡಿ ಇಲ್ಲ ರೀ. ಇದು ಕೇವಲ 425 ರೂಪಾಯಿ ನೋಡ್ರಿ. ಯಾರಿಗೆ ಬೇಕಲ್ಲಿ ಪಟ್ ಪಟ್ ಬುಕ್ಕಿಂಗ್ ಮಾಡ್ಕೊಡ್ರಿ. ಇನ್ನೂ ಅದಾವು, ನಾನು ವಿಡಿಯೋ ಆದಷ್ಟು ಟ್ರೈ ಮಾಡ್ತೀನಿ ಲಾಂಗ್ ವಿಡಿಯೋ ಮಾಡೋಕೆ. ಆದರೆ ಈಗ ಯಾರ್ಯಾರಿಗೆ ಈ ವಿಡಿಯೋ ನೋಡ್ತಿರಲ್ಲ ನೀವು ಜಲ್ದಿ ಜಲ್ದಿ ಬುಕ್ಕಿಂಗ್ ಮಾಡ್ಕೊಡ್ರಿ. ಇದ್ರೊಳಗೆ ಅದಾವ ಇನ್ನೂ ಒಂದಿಷ್ಟು ಕಲರ್ಗಳ. ಇಲ್ಲದಾವ. ಇದು ಒಂದು ಕಲರ್ ಐತಿ ನೋಡ್ಬೋದು. ಇವು ಚಂದ ಅಂದ್ರೆ ಭಾಳ ಚಂದ ಅದ. ನಾನು ನಿಮಗೆ ಕ್ಲೋಸಪ್ ಒಳಗೆ ತೋರ್ಸೋಕ್ಕಾಗಂಗಿಲ್ಲ. ಇದು ಒಂದು ಪ್ಯಾಟರ್ನ್, ಇದ್ರ ಡಿಸೈನ್ ಬೇರೆ ಐತಿ. ಇದು ಒಂದೇ ಪೀಸ್ ಸಿಕ್ಕಿತ್ತು, ಅದಕ್ಕಾಗಿ ಒಂದೇ ಪೀಸ್ ತೊಗೊಂಡು ಬಂದೀನಿ. ಇವತ್ತಂತೂ ಎಲ್ಲ ಖಾಲಿಯಾಗಿ 3 2 3 2 ಹಿಂಗೆ ಉಳಿದು ಬಿಟ್ಟವು. ಯಾರಿಗೆ ಬೇಕು ನೋಡ್ರಿ, ಜಲ್ದಿ ಜಲ್ದಿ ನೀವು ಬುಕ್ಕಿಂಗ್ ಮಾಡ್ಕೊಡ್ರಿ. ಮತ್ತು ನಾನು ಸಾಧ್ಯ ಆದ್ರೆ ನಾನು ವಿಡಿಯೋ ಮಾಡಿ ಹಾಕ್ತೇನೆ. ಮತ್ತು ಸಿಗೋಣಂತ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು. ನೋಡ್ರಿ, ಇವಾಗ ನಾನು ನಿಮಗೆ ಪೂರ್ತಿ ಈಗ ಮೊಬೈಲ್ ಕೈಯಾಗ ಹಿಡ್ದನ ವಿಡಿಯೋ ಮಾಡಾಕತ್ತೀನಿ. ನೋಡ್ಬೋದು, ನಿಮಗೆ ಸಾಡಿಗಳ ಗೊತ್ತಾಗ್ತಿರ್ಬೋದು. ಭಾಳ ಅಂದ್ರೆ ಭಾಳ ಚಲೋ ಅದಾವ್ರಿ ಕ್ವಾಲಿಟಿ. ಇಲ್ಲಿ ತೋರಿಸ್ತಾನೆ ನೋಡ್ರಿ. ಆ ರೀತಿ ನಿಮ್ಗೆ ಏನಪ್ಪ ಹಲ್ಕ ಐತಿ, ಆಮೇಲೆ ಮೊಬೈಲ್ದಾಗ ತೋರಿಸ್ತಾರೋ ಕೊಡೋದ ಹಲ್ಕ ಕೊಡ್ತಾರೋ ಅಂತ ಏನೂ ಇಲ್ಲ ರೀ. ನೋಡ್ಬೋದು, ಝೂಮ್ ಹಾಕಿ ತೋರಿಸ್ತೇನೆ ನಿಮಗೆ. ಈ ಬಾರ್ಡ್ರ್ ನೋಡ್ರಿ ಗೊತ್ತಾಗ್ಬಿಡ್ಬೇಕ್ರಿ. ಯಾವಾಗಲೂ ನಾವು ಸಾಡಿ ತಗೋತ್ನ್ಯಾಗ ಈ ಬಾರ್ಡ್ರ್ ಹಲ್ಕ ಅಂದ್ರೆ ಜಿಳಿ ಜಿಳಿ ಬತ್ತು, ಎಳಿ ಗ್ಯಾಪ್ ಗ್ಯಾಪ್ ಬತ್ತು ಹಲ್ಕ ರೀ ಅಂತ ತಿಳ್ಕೊಬೇಕ್ರಿ. ಈಗ ಬಾರ್ಡ್ರ್ ಇಷ್ಟು ಗಟ್ಟಿ ಇತ್ತಂದ್ರೆ ಇದು ಹಲ್ಕ ಅಲ್ಲ ರೀ ಸಾಡಿ. ನೋಡ್ಬೋದು ನೀವು. ಇದೊಂದು ಕಲರ್ ಐತ್ರಿ, ಇದೊಂದು ನೋಡ್ರಿ.
ಇದು ಒಂದು ಕಲರ್ ಐತಿ. ಆಮೇಲೆ ಇದಂತೂ ಗ್ರೀನ್ ಕಲರ್ ಭಾಳ ಅಂದ್ರೆ ಭಾಳ ಚಂದ ಐತಿ, ನೋಡ್ಬೋದು ನೀವು. ಇದು ಒಂದು ಕಲರು. ಆಮೇಲೆ ಇದು ನೋಡ್ರಿ, ಇದು ಡಿಸೈನ್ ಚೇಂಜ್ ಬಂದ ಫುಲ್ ಗೋಲ್ಡನ್ ಜರಿ ಇದೇ ರೀತಿ ಐತ್ರಿ ಸಾಡಿ ತುಂಬ. ಒಳಗೆಲ್ಲ ಗೋಲ್ಡನ್ ಜರಿ ಬಂದೈತಿ. ಇಲ್ಲಿ ಐತಿ ನೋಡ್ರಿ, ಈ ಥರ ಗೋಲ್ಡನ್ ಜರಿ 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 ಬಂದೈತಿ. ಏನು ಪ್ರಿಂಟ್ ಅಲ್ಲ ಏನಲ್ಲ ರೀ, ಇದೆಲ್ಲ ಪ್ರಿಂಟು. ಇದೇನೈತ್ರಲ್ಲ ಗೋಲ್ಡನ್ ಜರಿ ಐತಿ. ಬಾರ್ಡ್ರ್ ಎರಡು ಸೈಡ ಸೇಮ್ ಬಾರ್ಡ್ರ್. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ಪಟ ಪಟ ನೀವು ಬುಕ್ಕಿಂಗ್ ಮಾಡಿಕೊಡ್ರಿ. ಇದೊಂದು ನೋಡ್ರಿ, ಫುಲ್ ಟ್ರೆಂಡ್ ಸಾಡಿ ನೋಡ್ರಿ. ಇದನ್ನ ಇನ್ನೂ ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ, ವಿಡಿಯೋ ಮಾಡಿ ಅಂದ್ರೆ ಹಾಕ್ತೇನೆ, ನೋಡ್ಬೋದು. ಇದು ಫುಲ್ ಟ್ರೆಂಡ್ ಐತಿ ನೋಡ್ರಿ ಸಾಡಿ. ಈ ಥರ ಬಾರ್ಡ್ರ್.